ಕೂಡ ಉಡುಪಿಯ ಜಿಲ್ಲೆಯ ಜನ, ಉಡುಪಿಯ ನಗರದ ಜನ ಪ್ರಶ್ನೆ ಮಾಡ್ತಾರೆ, ನೀವು ವಿರೋಧ ಪಕ್ಷದವರಾಗಿ ಏನ್ ಮಾಡ್ತಾ ಇದ್ದೀರಿ ಅಂತ ಹೇಳಿ. ಅದಕ್ಕೆ ಇವತ್ತು ವಾಪಸ್ ನಾವು ಗಡುವನ್ನು ತೀರ್ಮಾನ ಮಾಡಿ ಮುಂದೆ ಪ್ರತಿಭಟನೆ ಮಾಡೋಕೆ ನಿರ್ಧಾರ ಮಾಡಿದ್ದೇವೆ. ಪ್ರಾಯಶಃ ಈ ನಮ್ಮ ಈ ಜನಪ್ರತಿನಿಧಿಗಳು ಇವತ್ತು ಶಾಸಕರು ಬೆಳಿಗ್ಗೆ ಎದ್ರೆ ಸರ್ಕಾರವನ್ನು ದೂರ್ತಾರೆ, ಬೈತಾರೆ. ಆದ್ರೆ ಇವರ ಜವಾಬ್ದಾರಿ ಏನು? ಇವ್ರದೇ ಕೇಂದ್ರ ಸರ್ಕಾರ ಇದೆ, ಇವ್ರದೇ ಸಂಸದರಿದ್ದಾರೆ, ಇವ್ರದೇ ಸಚಿವರಿದ್ದಾರೆ. ಇವರು ಬರೇ ಹೇಳಿದ್ರೆ ನಾನು ಮನವಿ ಮಾಡಿದ್ದೇನೆ, ನಾನು ಅಲ್ಲಿಗೆ ಹೇಳಿದ್ದೇನೆ, ಇಷ್ಟು ಬಿಟ್ಟರೆ ಇವರ ಕೆಲಸ ಅಲ್ಲ. ಇವತ್ತು ನಗರಸಭೆಯ ಅಧ್ಯಕ್ಷರು ಏನು ಆಡಳಿತ ಮಾಡಬೇಕು, ಅದು ಬಿಟ್ಟು ಇವರೇ ಆಡಳಿತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ಹಾಗೆ ಎಲ್ಲದರಲ್ಲಿ ಹಸ್ತಕ್ಷೇಪ ಮಾಡುವಂಥದ್ದು ನಾವು ನೋಡ್ತಾ ಇದ್ದೇವೆ. ಪ್ರಾಯಶಃ ನಾನು ಈ ಮೂಲಕ ಹೇಳಲಿಕ್ಕೆ ಬಯಸುವುದು, ನಿಮ್ಮ ಜವಾಬ್ದಾರಿ ಬಹಳಷ್ಟಿದೆ. ಇವತ್ತು ಮಲ್ಪೆಯಿಂದ ಆಗುಂಬೆ ಹೋಗುವ ರಸ್ತೆ ಇರ್ಬೋದು, ಅಂಬಲ್ಪಾಡಿ ರಸ್ತೆ ಇರ್ಬೋದು, ವಿಶೇಷವಾಗಿ ಪರ್ಕಲ, ಇದು ಎಷ್ಟು ವರ್ಷ ಆಯ್ತು ಅಂತ ಗೊತ್ತಿಲ್ಲ, ಇನ್ನು ಕೋರ್ಟ್ ಕೋರ್ಟ್ ಅಂತ ಹೇಳ್ತಾರೆ. ಇವತ್ತು ಶ್ರೀನಿವಾಸ್ ಪೂಜಾರಿ ಎಲ್ಲಿಯವರೇ, ಇಲ್ಲಿ ಜಿಲ್ಲೆಯ ಜನರು ಬಹಳಷ್ಟು ಅಂತರದ ಮತ ಹಾಕಿ ಅವರನ್ನು ಗೆಲ್ಲಿಸಿದ್ದಾರೆ. ಹಿಂದಿ ಕಲ್ತು ನಾನು ಉಡುಪಿಯ ಜನರಿಗೆ ಪರಿಹಾರವನ್ನು ಕೊಡ್ತೇನೆ. ಪ್ರಾಯಶಃ ಪಾರ್ಲಿಮೆಂಟ್ ಅಲ್ಲಿ ಅವರು ಮಾತಾಡೋದು ನಾವು ಯಾರು ಕೇಳಲಿಲ್ಲ. ಹಾಗಾಗಿ ಬಹಳಷ್ಟು ಜವಾಬ್ದಾರಿ ಇದೆ ಸಂಸದರಿಗೆ, ಶಾಸಕರಿಗೆ. ನೀವು ಇನ್ನೊಬ್ಬರ ಮೇಲೆ ಗೂಬೆ ಕೂರಿಸುವುದನ್ನು ಬಿಟ್ಟು ನಿಮ್ಮ ಜವಾಬ್ದಾರಿ ಏನು ಅಂತೇಳಿ ಪ್ರಥಮ ತಿಳ್ಕೊಳ್ಳಿ. ತಿಳ್ಕೊಂಡು ಉಡುಪಿಯ ಜನರಿಗೆ ನ್ಯಾಯ ಒದಗಿಸಿ ಅಂತ ಹೇಳಿ ಈ ಮೂಲಕ ಆಗ್ರಹ ಮಾಡ್ತೇನೆ. ಮತ್ತೆ ಕಾಂಗ್ರೆಸ್ನವರು ಅವರ ವಿರುದ್ಧ ಏನಾದರೂ ಮಾತಾಡಿದರೆ ಕಾಂಗ್ರೆಸ್ ಅಭಿವೃದ್ಧಿ ವಿರುದ್ಧ ಈ ರೀತಿ ಒಂದು ಹೇಳಿಕೆ ಕೊಡುವಂಥದ್ದು ಪರಿಪಾಠ. ಪ್ರಾಯಶಃ ಅಭಿವೃದ್ಧಿ ಕೆಲಸಕ್ಕೆ ನಾವು ಖಂಡಿತವಾಗಿಯೂ ಅವರಿಗೆ ಕೈ ಜೋಡಿಸ್ತೇವೆ. ಹಾಗಾಗಿ ನಿಮ್ಮ ಜವಾಬ್ದಾರಿಯನ್ನು ಅರಿತು ಈ ನಾಲ್ಕು ರಸ್ತೆಯನ್ನು ತಕ್ಷಣ ಸರಿಪಡಿಸಿ ಉಡುಪಿಯ ಜನರಿಗೆ ಹೋಗಲಿಕ್ಕೆ ಬರಲಿಕ್ಕೆ ಅನುಕೂಲ ಮಾಡಿ ಕೊಡಬೇಕಂತ ಹೇಳಿ ತಮ್ಮಲ್ಲಿ ಈ ಮೂಲಕ ವಿನಂತಿಯನ್ನು ಮಾಡ್ತಾ ಇದ್ದೇನೆ.